ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಈ ಪರಿಹಾರ ಮಾಡಿ, ನಿಮ್ಮ ಸಾಲ ಎಷ್ಟೇ ಇದ್ದರೂ ತಿರೋದು ಗ್ಯಾರಂಟಿ. ಒಂದು ಸಾಲ ಲಕ್ಷ ಕೋಟಿ ಇರಲಿ, ಎಲೆ ಲವಂಗ ಏಲಕ್ಕಿಯ ಪ್ರಯೋಗ ಮಾಡಿದರೆ ಸಾಲ ತೀರುವುದು. ಎರಡು, ಪಕ್ಕ ಸಾಲ ಅಂತ ಇದ್ದರೆ ಅದು ನಮ್ಮನ್ನು ನಿದ್ರೆ ಮಾಡಲು ಬಿಡುವುದಿಲ್ಲ. ಯಾವಾಗ ಸಾಲ ತೀರುತ್ತದೆ ಎಂಬ ಚಿಂತೆ ನಮ್ಮನ್ನು ಕಾಡುತ್ತದೆ. ಸಾಲ ಇಲ್ಲದ ಜೀವನ ಅತೀ ಸುಂದರ. ಜೀವನ ಎನ್ನುವುದು ಸಾಲ ತೆಗೆದುಕೊಳ್ಳುವುದು ತುಂಬ ಸುಲಭ, ಆದರೆ ಅದನ್ನು ತೀರಿಸುವುದು ತುಂಬ ಕಷ್ಟಕರವಾದ ಕೆಲಸ ಎಂದು ಎಲ್ಲರಿಗೂ ಗೊತ್ತು. ಕೆಲವೊಮ್ಮೆ ಪರಿಸ್ಥಿತಿಗಳು ಹೇಗೆ ಬರುತ್ತದೆ ಎಂದರೆ, ಒಮ್ಮೆ ತಗೊಂಡ ಸಾಲವನ್ನು ತೀರಿಸುವುದಕ್ಕೆ ಜೀವನ ಪೂರ್ತಿ ಕಳೆಯಬೇಕಾಗುತ್ತದೆ. ಸಾಲದ ಸುಳಿಗೆ ಸಿಲುಕಿಕೊಂಡ ವ್ಯಕ್ತಿ ಮಾತ್ರವಲ್ಲ, ಇಡೀ ಕುಟುಂಬದವರು ಆ ಕಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಸಾಲ ತೆಗೆದುಕೊಳ್ಳುವಾಗ ಮುಂದೆ ಅದರ ಪರಿಣಾಮದ ಬಗ್ಗೆ ಯೋಚಿಸದೆ ತೆಗೆದುಕೊಂಡರೆ ಕಷ್ಟ ಅನುಭವಿಸಬೇಕಾಗುತ್ತದೆ. ನಾಲ್ಕನೆಯದಾಗಿ ಸ್ನೇಹಿತರೆ, ನೆನಪಿನಲ್ಲಿಡಿ, ಮಂಗಳವಾರ ಮತ್ತು ಶನಿವಾರ ಯಾವುದೇ ಕಾರಣಕ್ಕೂ ಸಾಲ ತೆಗೆದುಕೊಳ್ಳಬಾರದು. ಏಕೆಂದರೆ ಆ ದಿನ ಸಾಲ ತೆಗೆದುಕೊಂಡರೆ ಅದನ್ನು ತೀರಿಸಲು ಹಲವಾರು ವರ್ಷ ಬೇಕಾಗುತ್ತದೆ. 8 ಶನಿಯ ಸಂಖ್ಯೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ 8, 17, 26 ಸಾಲ ತೆಗೆದುಕೊಳ್ಳಬಾರದು ಅಥವಾ ಸಾಲದ ಪತ್ರಕ್ಕೆ ಸಹಿ ಹಾಕಬಾರದು. ಸಾಲ ಪಡೆಯುವ ಅನಿವಾರ್ಯತೆ ಇದ್ದರೆ ಸೋಮವಾರ, ಬುಧವಾರ, ಶುಕ್ರವಾರ ಪಡೆಯಬಹುದು. ಈ ದಿನ ಪಡೆದ ಸಾಲ ವೇಗವಾಗಿ ತೀರುತ್ತದೆ. ಸಾಲ ಪಡೆಯುವ ಮುನ್ನ ಈಶ್ವರನ ಸ್ಮರಣೆ ಮಾಡಬೇಕು. ಈ ಸಾಲವನ್ನು ತೀರಿಸಲು ನನಗೆ ಶಕ್ತಿ ಕೊಡು ಎಂದು ಶಿವನನ್ನು ಬೇಡಿ ಸಾಲ ತೆಗೆದುಕೊಳ್ಳಬೇಕು. ಇದರಿಂದ ಸಾಲ ವೇಗವಾಗಿ ತೀರುತ್ತದೆ ಎಂದು ಶಾಸ್ತ್ರದಲ್ಲಿ ಕೂಡ ಹೇಳಿದೆ. ಸಾಲ ತೀರಿಸುವುದು ಕಷ್ಟದ ಕೆಲಸ, ಆದರೆ ಕಠಿಣವೇನೂ ಅಲ್ಲ. ಶಾಸ್ತ್ರದಲ್ಲಿ ಹೇಳಿದ ಕೆಲವು ಉಪಾಯವನ್ನು ಮಾಡುವುದರ ಮೂಲಕ ಸಾಲ ತೀರಿಸಬಹುದು. ಸಾಲ ತೀರಿಸುವುದಕ್ಕೆ ಸುಲಭ ಉಪಾಯವನ್ನು ನಾನು ನಿಮಗೆ ತಿಳಿಸುತ್ತೇನೆ ನೋಡಿ. ಎಲೆ ಅಂದರೆ ಪಾನ್ಗಾಗಿ ಬಳಸುವ ಎಲೆಗಳನ್ನು ಉಪಯೋಗಿಸುವುದರ ಮೂಲಕ ಸಾಲ ತೀರಿಸಲು ಚಮತ್ಕಾರಿ ಪ್ರಯೋಗವನ್ನು ಮಾಡಬಹುದು.
ಏಳನೆಯದಾಗಿ, ಸ್ಕಂದ ಪುರಾಣದ ಪ್ರಕಾರ ಸಮುದ್ರ ಮಂಥನದ ಮುಂಚೆ ಈ ಎಲೆಯನ್ನು ಮೊಟ್ಟಮೊದಲು ಬಳಸಲಾಗುತ್ತಿತ್ತಂತೆ. ಅಂದಿನಿಂದ ಯಾವುದೇ ಶುಭ ಕಾರ್ಯದಲ್ಲಿ ಈ ಎಲೆಯನ್ನು ಬಳಸಲಾಗುತ್ತದೆ. ಪೂಜೆ ಮತ್ತು ಶುಭ ಸಂದರ್ಭದಲ್ಲಿ ಬಳಕೆಯನ್ನು ನೀವು ನೋಡಿರುತ್ತೀರಿ. ಎಲೆ ಜೊತೆಗೆ ಬುಧಗ್ರಹದ ನಂಟಿದೆ ಎನ್ನಲಾಗಿದೆ. ಇದು ಹಣಕಾಸಿನ ಸಮಸ್ಯೆಯನ್ನು ನಿವಾರಣೆ ಮಾಡಲು ಸಹಾಯ ಮಾಡುತ್ತದೆ. ನೀವು ಸಾಲದ ಸುಳಿಗೆ ಸಿಲುಕಿಕೊಂಡು ಒದ್ದಾಡುತ್ತಿದ್ದರೆ ಈ ಪ್ರಯೋಗ ಮಾಡಿ. ಒಂದು ಚೆನ್ನಾಗಿರುವ ಎಲೆಯನ್ನು ತೆಗೆದುಕೊಳ್ಳಿ. ಅದು ಮುರಿದಿರಬಾರದು, ಹರಿದಿರಬಾರದು ಮತ್ತು ಹಸಿರಾಗಿರಲಿ, ಒಣಗಿರಲೂಬಾರದು. ಅದರ ತೊಟ್ಟನ್ನು ತೆಗೆದುಬಿಡಿ. ಅದರ ಮೇಲೆ 2 ಲವಂಗ, ಒಂದೇ ಏಲಕ್ಕಿ ಇಡಿ. ಅದನ್ನು ಪಾನ್ ರೀತಿ ಮಡಚಿ ಕಟ್ಟಿಬಿಡಿ. ಮಂಗಳವಾರ ಸಂಜೆ ಸ್ನಾನ ಮುಗಿಸಿ ಸ್ವಚ್ಛ ವಸ್ತ್ರಗಳನ್ನು ಧರಿಸಿ ಆಂಜನೇಯನ ದೇವಸ್ಥಾನಕ್ಕೆ ತೆರಳಿ ಅದನ್ನು ಆಂಜನೇಯ ಸ್ವಾಮಿಗೆ ಸಮರ್ಪಿಸಲು ಅರ್ಚಕರಿಗೆ ತಿಳಿಸಿ. ಇದೇ ಕ್ರಮವನ್ನು ಪ್ರತಿ ಮಂಗಳವಾರ ತಪ್ಪದೇ 3 ತಿಂಗಳು ಮಾಡಬೇಕು. ಯಾವುದೋ ಮಂಗಳವಾರ ನಿಮಗೆ ಈ ಕೆಲಸವನ್ನು ಮಾಡಲು ಸಾಧ್ಯವಾಗದಿದ್ದರೆ ನಿಮ್ಮ ಮನೆಯವರು ನಿಮ್ಮ ಪರವಾಗಿ ಇದನ್ನು ಮಾಡಬಹುದು. ಈ ಕ್ರಮ ಮಾಡುವಾಗ ಮಂಗಳವಾರದಂದು ಸಾತ್ವಿಕ ಆಹಾರ ಸೇವಿಸಬೇಕು. ಹತ್ತನೆಯದಾಗಿ, ಈ ಕ್ರಮದಿಂದ ಸಾಲ ತೀರಿಸಲು ಮಾರ್ಗಗಳು ತೆರೆದುಕೊಳ್ಳುತ್ತದೆ. ಸಾಲ ತೀರಿಸಲು ಇನ್ನೊಂದು ಉಪಾಯವಿದೆ. ಸ್ನೇಹಿತರೆ, ಯಾವುದೇ ಬುಧವಾರ ನೀವು ಬೇಗನೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ನೀವು ಹಸಿರಾದ ಎಲೆಯನ್ನು ತೆಗೆದುಕೊಳ್ಳಿ. ಅದು ಮುರಿದಿರಬಾರದು, ಹರಿದಿರಬಾರದು ಮತ್ತು ಬಾಡಿರಬಾರದು. ಇದರ ತೊಟ್ಟನ್ನು ಮುರಿದು ಇದರ ಮೇಲಿನ ಭಾಗ ಅಂದರೆ ಅದರ ತೊಟ್ಟು ಇರುವ ಸ್ಥಳದಲ್ಲಿ 2 ಲವಂಗ ಇಟ್ಟು ಅದನ್ನು ಒಂದು ಪೇಪರ್ನಲ್ಲಿ ಸುತ್ತಿಕೊಂಡು ನೀರು ಹರಿಯುತ್ತಿರುವ ಸ್ಥಳಕ್ಕೆ ಹೋಗಿ.
ಇಲ್ಲಿ ಪೇಪರ್ನಿಂದ ಎಲೆ ಹೊರಗೆ ತೆಗೆದು ಲವಂಗವನ್ನು ಎಲೆಯ ಮೇಲೆ ತುದಿಗೇರಿಸಿ ಹರಿಯುವ ನೀರಿನಲ್ಲಿ ಬಿಟ್ಟು ಶಿವನಿಗೆ ಪ್ರಾರ್ಥನೆ ಮಾಡಿಕೊಳ್ಳಿ. ಎಲೆಯು ನೀರಿನಲ್ಲಿ ಹರಿಯುತ್ತಾ ಹರಿಯುತ್ತಾ ತಲೆ ಹೋದಂತೆ.
12 ನನ್ನ ಕಷ್ಟಗಳು ಕರಗಿ ಹೋಗಲಿ ಎಂದು ಬೇಡಿಕೊಳ್ಳಿ. ನಂತರ 21 ದಿನದಲ್ಲಿ ನಿಮ್ಮ ಕಷ್ಟಗಳು ನಿವಾರಣೆಯಾಗುತ್ತದೆ. ಇನ್ನೊಂದು ಸಾಲ ತೀರಿಸುವ ಉಪಾಯವನ್ನು ತಿಳಿಸುತ್ತೇನೆ. ನೀವು ಮಂಗಳವಾರ ರಾತ್ರಿ ಊಟ ಮಾಡಬಾರದು. ನೀವು ಕೇವಲ ಫಲಹಾರವನ್ನು ಸೇವಿಸಿ ಸ್ನಾನದ ನಂತರ 11 ಗಂಟೆಯಿಂದ 1 ಗಂಟೆ ಒಳಗೆ ಈ ಪೂಜೆಯನ್ನು ಮಾಡಬೇಕು. 11 ಗಂಟೆಗೆ ಸರಿಯಾಗಿ ನಿಮ್ಮ ಮನೆಯಲ್ಲಿರುವ ಆಂಜನೇಯ ಸ್ವಾಮಿಯ ಫೋಟೋ ಎದುರಿನಲ್ಲಿ ಕುಳಿತು ಅದಕ್ಕೆ ಕೆಂಪು ಹೂವು ಮುಡಿಸಬೇಕು. ಧೂಪ ದೀಪ ಬೆಳಗಿಸಿ ನೈವೇದ್ಯವನ್ನು ಮಾಡಿ 11 ಬಾರಿ ಹನುಮಾನ್ ಚಾಲೀಸವನ್ನು ಪಠಿಸಿ. ಈ ಪೂಜೆಯನ್ನು 11 ಮಂಗಳವಾರ ಮಾಡಿ. ಸಾಲವನ್ನು ಬೇಗನೆ ತೀರಿಸುತ್ತೀರಾ. ಈ ಉಪಾಯ ಮಾಡುವುದರಿಂದ ಸಾಲ ತೀರುತ್ತದೆ. ಅದರ ಜೊತೆಗೆ ನೀವು ಕಷ್ಟಪಟ್ಟು ಕೆಲಸ ಮಾಡಬೇಕಾಗುತ್ತದೆ. ಕಷ್ಟಪಟ್ಟು ಕೆಲಸ ಮಾಡಿದರೆ ಮಾತ್ರವೇ ಈ ಉಪಾಯ ನಿಮಗೆ ಸಹಾಯಕವಾಗುತ್ತದೆ. ಸ್ನೇಹಿತರೆ, ಇವತ್ತಿನ ಎಲ್ಲ ಉಪಾಯಗಳು ಹಾಗೆ ಈ ಸಲಹೆಗಳು ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.